ನಾನು ಒಂದು ಮಾತನ್ನು ಹೇಳಿದ್ದೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಾ ಹೇಳಿದ ಪಂಡಿತ ಒಪ್ಕೊಂಡಿನಲ್ಲ ನಿನಗೆ. ಅಲ್ಲಲ್ಲ, ನೀ ಅದಕ್ಕೆ ದೊಡ್ಡವ ನೀನು, ಅದಕ್ಕೆ ದೊಡ್ಡವ ನೀನು. ನಿಮ್ಮ ನಾನು ಭಾಳ ಮಂದಿ ಕಲ್ತೀನಿ, ನಿಮ್ಮ ಕಲಿಯೋಕ್ಕಾಗಲಿಲ್ಲ.
ಹೇಳ್ತಾ ಇದೀವಿ, ಈ ದೇಶದಲ್ಲಿ ಯಾರು ಸಂವಿಧಾನಕ್ಕಿಂತ ದೊಡ್ಡವರಿಲ್ಲ, ಸಂವಿಧಾನವೇ ದೊಡ್ಡದು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ಸೆಕೆಂಡ್. ಆಯ್ತಾಯ್ತು, ಒಂದು ಸೆಕೆಂಡ್.
ಕೆಲವರು ಹಾಗೆ ಭಾವಿಸಿದ್ರು ತುರ್ತು ಪರಿಸ್ಥಿತಿ
ನಾ ಅಲ್ಲಲ್ಲ
ಸಿ ಟಿ ರವಿ ಮಾತ್ರ
ಸಂದರ್ಭದಲ್ಲಿ
ನೋಡಿ,
ಸಂವಿಧಾನಕ್ಕಿಂತ ದೊಡ್ಡವರು.
ನಾವು ಎಬೋವ್ the constitution ಅಂತ ಕೆಲವರು ಭಾವಿಸಿದ್ರು, ಮಣ್ಣಲ್ಲಿ ಮಣ್ಣಾಗಿ ಹೋದ್ರು.
ಒಂದು ನಿಮಿಷ ರೀ. ಏ ರವಿ, ಏ ರವಿ, ನೀನು ಆ ಹೌಸ್ನಾಗಿದ್ನಿ, ದಿಲ್ಲಿ ಒಳಗಿದ್ನಿ, ಅಲ್ಲಿದ್ನಿ ಅಂತಿ. ಇಲ್ಲಿ ಕನಿಷ್ಠ ಸಭಾಪತಿ ಹೇಳಿದ ಕೇಳೋರು ಸೌಜನ್ಯ ಇಲ್ಲ ನಿನಗೆ.
ಕೇಳ್ತಾ ಇದೀವಿ.
ಎಲ್ಲಿ ಕೇಳ್ತಿ ಮತ್ತು ನಿಂದ ಹೊಡಿತಿ. ಈಗ ನೋಡಿ, ನಾ ಇದೇ ಒಂದು ಮಾತು ಹೇಳ್ತೇನೆ. ಏ ಭೋಜೇಗೌಡ್ರೆ, ಸ್ವಲ್ಪ ಕಡಿಮೆ ಮಾಡಿ. ರಾಷ್ಟ್ರಾಧ್ಯಕ್ಷರು ಅಥವಾ ರಾಜ್ಯಪಾಲರು ಅಥವಾ ಯಾವುದೇ ನ್ಯಾಯಾಲಯದ ನಡವಳಿಕೆ ಕುರಿತು ಆರೋಪಿಸತಕ್ಕದ್ದಲ್ಲ ಅಥವಾ ಚರ್ಚೆಯನ್ನು ಪರಿಣಾಮಕಾರಿ ಮಾಡುವ ಉದ್ದೇಶಕ್ಕೆ ರಾಜ್ಯಪಾಲರು ಅಥವಾ ರಾಜ್ಯಾಧ್ಯಕ್ಷರ ಹೆಸರನ್ನು ಬಳಸತಕ್ಕದ್ದಲ್ಲ ಅಂತ ನಾನು ಹೇಳಿದ್ದೀನಿ. ತಿರುಗಿ ತಿರುಗಿ ನೀವು ಬಳಸ್ತೀರಿ ಅಂದ್ರೆ ಏನು ಅರ್ಥ ಏನು? ಈ ಪೀಠಕ್ಕೆ ನೀವು ಗೌರವ ಕೊಡೋದು ಏನು ಹೇಳಿ ನೋಡಿ ನಾನು.